ಎನ್ ಎ ದೇಸಾಯಿರವರ ಮೊಮ್ಮಕ್ಕಳ ಹುಟ್ಟುಹಬ್ಬ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂಡಿಪೆಂಡೆಂಟ್ sangram ನ್ಯೂಸ್ಗೆ ಸ್ವಾಗತ. ಸುಪ್ರಸಿದ್ಧ ಜೂನಿಯರ್ ಅಂಬರೀಶ್ ಎಂಬ ಹೆಸರಿನಲ್ಲಿಯೇ ಧಾರವಾಡ ಶಹರದಲ್ಲಿ ಸುಪ್ರಸಿದ್ಧರಾದವರು ಎನ್ ಎ ದೇಸಾಯಿರವರು. ಇವರ ಮೊಮ್ಮಕ್ಕಳಾದ Ridha ಮತ್ತು Ishaಳ ಜನ್ಮದಿನವನ್ನು ಕೆಸಿ ಪಾರ್ಕ್ ಹತ್ತಿರ ಇರುವ ಅಶೋಕ್ ಹೋಟೆಲ್ನಲ್ಲಿ ಬುಧವಾರ ಜೂನ್ ಹನ್ನೊಂದರಂದು ಸಂಜೆ ಆರು ಗಂಟೆಗೆ ಹಮ್ಮಿಕೊಳ್ಳಲಾಗಿದೆ. ಈ ಮೊಮ್ಮಕ್ಕಳ ಜನ್ಮದಿನ ಕಾರ್ಯಕ್ರಮಕ್ಕೆ ಎನ್ ಎ ದೇಸಾಯಿ ಉರ್ಫ್ ಗೊರವನ್ಕೊಳ್ಳ ದೇಸಾಯಿರವರ ಕುಟುಂಬದ ಸಂಬಂಧಿಕರು ಹಾಗೂ ಅಭಿಮಾನಿ ಬಳಗದವರು ಈ ಹುಟ್ಟುಹಬ್ಬದ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕೆಂದು ಕೋರಿದ್ದಾರೆ.
Happy birthday to you. Happy birthday, happy birthday, happy birthday, happy birthday to you.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.